ಪ್ರಿಯ ವೀಕ್ಷಕರೇ, ತಾವಿಲ್ಲಿ ನೋಡ್ತಾ ಇದ್ದೀರಿ ಕಣಜ. ಈ ಕಣಜದ ನೆನಪು ಬಹಳಷ್ಟು ಜನರಿಗೆ ವಿಭಿನ್ನ ರೀತಿಯಲ್ಲಿ ಇರುತ್ತೆ. ಯಾವ ತರ ಅಂತ ಹೇಳಿದ್ರೆ, ನಮ್ಮ ಹಿಂದಿನ ಕಾಲಮಾನದಲ್ಲಿ ಭತ್ತವನ್ನು ಶೇಖರಣೆ ಮಾಡಿಡುವಂತಹ ಒಂದು ಫ್ರಿಜ್, ಆಧುನಿಕ ಫ್ರಿಜ್ ಆಗಿನ ಕಾಲದ. ಆ, ಈಗೆಲ್ಲ ನಾವೆಲ್ಲ ಭತ್ತ ಎ ಸಿ ಕೋಲ್ಡ್ ಸ್ಟೋರೇಜಲ್ಲೆಲ್ಲ ಇಡ್ತಾ ಇದ್ದೀವಿ. ಅವಾಗ ಈ ಭತ್ತ ಕಣಜದಲ್ಲಿ ಇಡ್ತಾ ಇದ್ರು. ಈ ಕಣಜದ ನೆನಪು ತುಂಬಾ ಇದೆ. ಯಾವ್ಯಾವ ತರ ಅಂತ ಹೇಳಿದ್ರೆ, ಆ, ಪಕ್ಕದ ಮನೆಯವರಿಗೆ ಭತ್ತದ ಅವಶ್ಯಕತೆ ಬಿದ್ದಾಗ ಈ ಕಣಜದಲ್ಲಿ ಬಂದು ಒಂದು ಚೀಲ ಭತ್ತ ಕೊಡು ಆ, ಅಂತ ಹೇಳಿ ಇಸ್ಕೊಂಡು ಹೋಗುವಂತ ಕಾಲಘಟ್ಟ. ಆ, ನಾವು ಆಟ ಆಡೋ ಸಂದರ್ಭದಲ್ಲಿ, ಕಣ್ಣ ಮುಚ್ಚಿ ಆಡೋ ಸಂದರ್ಭದಲ್ಲಿ ಎಷ್ಟೋ ಜನ ಮಕ್ಕಳು ಬಂದು ಈ ಕಣಜದಲ್ಲಿ ಹೊಕ್ಕೊಂಡು ಕೂರ್ತಿದ್ರು. ಓದೋ ಸಂದರ್ಭದಲ್ಲಿ ಚಳಿ ತುಂಬಾ ಇದ್ರೆ ಇಲ್ಲಿ ಬಿಸಿ ಇರುತ್ತೆ ಅನ್ನುವಂಥ ಉದ್ದೇಶ ಎಂದೇ ಕಣಜದಲ್ಲಿ ಕೂತ್ಕೊಂಡು ಓದುವಂತಹ ಕಾಲಘಟ್ಟ ಇತ್ತು. ಆ, ಈ ತರ ಕಣಜದಲ್ಲಿ ಸುತ್ತಮುತ್ತ ಬಹಳ ನೆನಪುಗಳು ಕಾಡ್ತಾ ಇದೆ. ಇದ್ರೊಳಗೆ ಒಂದು ಜಿಟ್ಟೆ, ಸಣ್ಣ ಜಿಟ್ಟೆ ಇರ್ತಾ ಇದೆ. ಆ ಜಿಟ್ಟೆಗಳು ಓದಕ್ ಕೂತಾಗ ಕಿವಿ ಹತ್ರ ಬರೋದು, ಇವೆಲ್ಲ ನೆನಪುಗಳು ತುಂಬಾ ಕಾಡತ್ತೆ. ನಿಮ್ಮ ಜೀವನದಲ್ಲೂ ಈ ಭತ್ತದ ಕಣಜದ ನೆನಪು ಏನಿದೆ? ಮನೆಯ ಯಾವುದೋ ಒಂದು ಮೂಲೆಯಲ್ಲಿ ಈ ತರ ಕಣಜ ಬಳಸ್ತಾ ಇದ್ರು. ನಿಮ್ಮ ಮನೆಯ ಮೂಲೆಯ ಕಣಜ ಯಾವ ತರ ಇತ್ತು, ಆ ಕಣಜದ ನೆನಪೇನು, ಆ, ತಾವು ಕಾಮೆಂಟ್ಸ್ ಮುಖಾಂತರ ಹಂಚ್ಕೋಬೇಕು ಅನ್ನುವಂಥ ಆ, ಮಾತಿನೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.